ಮಹತ್ವದ ನಿರ್ಧಾರ: ಇನ್ನು ಮುಂದೆ ಶೇಕಡಾ ನೂರರಷ್ಟು ಪಿಎಫ್ ಹಣ ಪಡೆಯೋದು ಸುಲಭ. ಸಂಬಳ ಪಡೆಯುವ ಉದ್ಯೋಗಿಗಳಿಗೆ ನೌಕರರ ಭವಿಷ್ಯ ನಿಧಿ ಸಂಸ್ಥೆ EPFO ತನ್ನ ಹಿಂಪಡೆಯುವ ನಿಯಮಗಳಲ್ಲಿ ವ್ಯಾಪಕ ಬದಲಾವಣೆಗಳನ್ನು ಅನುಮೋದಿಸಿದೆ. ಇನ್ನು ಮುಂದೆ ತುರ್ತು ಸಂದರ್ಭಗಳಲ್ಲಿ ಒಟ್ಟು ಮೊತ್ತವನ್ನ ಹಿಂಪಡೆಯಬಹುದಾಗಿದೆ. ಹಾಗಾದ್ರೆ ಆ ಕುರಿತು ಇನ್ನಷ್ಟು ಮಾಹಿತಿ ತಿಳಿಯೋಣ ಬನ್ನಿ. ಹೌದು, ಕೆಲವು ನಿಯಮಗಳೊಂದಿಗೆ ಈಗ ಇಪಿಎಫ್ ಸದಸ್ಯರು ತಮ್ಮ ಪಿಎಫ್ ಬ್ಯಾಲೆನ್ಸ್ನ ನೂರರವರೆಗೆ ಹಿಂಪಡೆಯಬಹುದು. EPFO ಇತ್ತೀಚೆಗೆ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹೊಸ ನಿಯಮಗಳನ್ನು ಜಾರಿಗೊಳಿಸಿದ್ದು, ಇದರಲ್ಲಿ ಸದಸ್ಯರು ತಮ್ಮ ಇಪಿಎಫ್ ಬ್ಯಾಲೆನ್ಸ್ನ ಉದ್ಯೋಗಿ ಮತ್ತು ಉದ್ಯೋಗದಾತೃ ಸೇರ್ಪಡೆಗಳು ಸೇರಿದಂತೆ ಶೇಕಡಾ ನೂರರವರೆಗೆ ಹಿಂಪಡೆಯಬಹುದು ಎಂದು ಘೋಷಿಸಲಾಗಿದೆ. ಆದರೆ ಕನಿಷ್ಠ ಶೇಕಡಾ ಇಪ್ಪತ್ತೈದರಷ್ಟು ಬ್ಯಾಲೆನ್ಸ್ ಅಕೌಂಟ್ನಲ್ಲಿ ಉಳಿಸಿಕೊಳ್ಬೇಕು. ಇದರಿಂದ ಭವಿಷ್ಯದ ಉಳಿತಾಯಕ್ಕೆ ಸಹಾಯವಾಗುತ್ತದೆ ಮತ್ತು ಎಂಟು ಪಾಯಿಂಟ್ ಎರಡು ಐದು ಶೇಕಡ ವಾರ್ಷಿಕ ಬಡ್ಡಿಯನ್ನ ಗಳಿಸಬಹುದು. ಅಲ್ಲದೆ ಈ ಬದಲಾವಣೆಗಳು ಸರ್ಕಾರದ ವಿಶಾಲ EPFO ತ್ರೀ ಪಾಯಿಂಟ್ ಓ ಸುಧಾರಣಾ ಉಪಕ್ರಮದ ಪ್ರಮುಖ ಭಾಗವಾಗಿದೆ ಎಂದು ಕೇಂದ್ರ ಕಾರ್ಮಿಕ ಸಚಿವ ಮನ್ಸುಖ್ ಮಾಂಡವಿಯಾ ಇತ್ತೀಚೆಗೆ ಘೋಷಿಸಿದ್ದಾರೆ. ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ EPFO ಮುಖ್ಯ ಬದಲಾವಣೆಗಳು: ಹಿಂಪಡೆಯುವ ಮಿತಿ. ವಿಶೇಷ ಸಂದರ್ಭಗಳಲ್ಲಿ ನಿರುದ್ಯೋಗ, ರೋಗ, ಶಿಕ್ಷಣ, ಮದುವೆ ನೂರರಷ್ಟುವರೆಗೆ ಹಿಂಪಡೆಯಬಹುದು. ಆದರೆ ಶೇಕಡ ಇಪ್ಪತ್ತೈದರಷ್ಟು ಕನಿಷ್ಠ ಬ್ಯಾಲೆನ್ಸ್ ಉಳಿಸಬೇಕು. ಹಿಂಪಡೆಯುವ ಸಂಖ್ಯೆ: ಶಿಕ್ಷಣಕ್ಕೆ ನೂರು ಅವಕಾಶಗಳು, ಮದುವೆಗೆ ಐದು ಅವಕಾಶಗಳು. ಸೇವಾ ಅವಧಿ: ಹಿಂಪಡೆಯಲು ಕನಿಷ್ಠ ಹನ್ನೆರಡು ತಿಂಗಳ ಸೇವೆ ಅಗತ್ಯ. ಫೈನಲ್ ಸೆಟಲ್ಮೆಂಟ್: ನಿರುದ್ಯೋಗಿಗಳಲ್ಲಿ ಪೂರ್ಣ ಹಿಂಪಡೆಯಲು ಹನ್ನೆರಡು ತಿಂಗಳು ಕಾಯುವ ಅವಧಿ. ಪ್ರಕ್ರಿಯೆ: ದಾಖಲೆಗಳಿಲ್ಲದೆ ಸ್ವಯಂಚಾಲಿತ ಅನುಮೋದನೆ ಸಾಧ್ಯ. ಈ ಬದಲಾವಣೆಗಳು ಸರಳೀಕರಣಕ್ಕಾಗಿ ಮಾಡಲಾಗಿದೆ. ಆದರೆ ಕೆಲವರು ಇದು ಉಳಿತಾಯವನ್ನು ಕಡಿಮೆ ಮಾಡಬಹುದು ಎಂದು ಟೀಕಿಸಿದ್ದಾರೆ. ಹೆಚ್ಚಿನ ವಿವರಕ್ಕೆ EPFO ವೆಬ್ಸೈಟ್ ಅಥವಾ ಯುಎಎನ್ ಪೋರ್ಟಲ್ ಪರಿಶೀಲಿಸಿ.